Hello friends, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಚಿಟ್ ಚಾಟ್ನೊಂದಿಗೆ ಒಂದು ತುಂಬ ಹೆಲ್ದಿಯಾಗಿರುವಂತಹ ಮಾಲ್ಟ್ ಪೌಡರ್ ಹೆಲ್ದಿ ಮಿಕ್ಸ್ ಅಂತಲೇ ಹೇಳಬಹುದು. ಅದನ್ನ ಯಾವ ರೀತಿ ಮನೇಲೇ ಮಾಡ್ಕೋಬಹುದು, ಮನೇಲೇ ಇರುವಂತಹ ವಸ್ತುಗಳಿಂದ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಯಾರ್ಯಾರೆಲ್ಲ ಯೂಸ್ ಮಾಡಬಹುದು ಅದನ್ನು ಕೂಡ ಹೇಳ್ತೀನಿ, ಯಾವಾಗ ಯೂಸ್ ಮಾಡಬಹುದು ಅದನ್ನು ಕೂಡ ಹೇಳ್ತೀನಿ, ಎಷ್ಟು ಪ್ರಮಾಣದಲ್ಲಿ ಯೂಸ್ ಮಾಡಬೇಕು ಅದನ್ನು ಕೂಡ ಹೇಳ್ತೀನಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಸ್ಕಿಪ್ ಮಾಡದೆ ನೋಡಿ, ಲೈಕ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಚಿಟ್ ಚಾಟ್ ಸ್ಟಾರ್ಟ್ ಮಾಡೋದಕ್ಕಿಂತಲೂ ಮುಂಚೆ ಒಂದು ವಿಚಾರವನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಈಗಾಗಲೇ ನಿಮಗೆ ಹೇಳಿರೋ ಹಾಗೆ ಹೆಲ್ದಿ ಮಿಕ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇತ್ತೀಚೆಗೆ ತುಂಬ ವೆಬ್ಸೈಟ್ಗಳಲ್ಲಿ, ಆನ್ಲೈನ್ ಶಾಪಿಂಗ್ಸ್ಗಳಲ್ಲಿ ತುಂಬ ವಿವಿಧ ರೀತಿಯ health mix, health powders, protein milk shakes, ಆ ರೀತಿಯ ಒಂದು ಪೌಡರ್ಸ್ ಆನ್ಲೈನಲ್ಲಿ ಅವೈಲಬಿಲಿಟಿ ಇದೆ. ಎಷ್ಟೋ ಜನ ಅದನ್ನ ನಾವು ಶಾಪ್ ಮಾಡ್ತಾ ಇದ್ದೀವಿ, ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ಸಾವಿರಾರು ರೂಪಾಯಿಗಳನ್ನು ಕೊಟ್ಟು ಅದನ್ನ ಕೊಂಡ್ಕೊಳ್ತಾ ಇದ್ದೀವಿ. ಆದರೆ ಎಷ್ಟರ ಮಟ್ಟಿಗೆ ಇದರಿಂದ ರಿಸಲ್ಟ್ ಸಿಗುತ್ತೆ ನನಗಂತೂ ಗೊತ್ತಿಲ್ಲ. ಹಾಗೂ ಇದರಿಂದ ಸೈಡ್ ಎಫೆಕ್ಟ್ಸ್ ಕೂಡ ಕಾಂಪನ್ಸೇಟ್ ಆಗಿ ನಾವು ಅದನ್ನ ದುಡ್ಡು ಕೊಟ್ಟು ಕೊಂಡ್ಕೊಳ್ತಾ ಇದ್ದೀವಿ ಅಲ್ವಾ? ಬಟ್ ಇವತ್ತು ನಾನು ತೋರಿಸುವಂಥ ಈ ಹೆಲ್ದಿ ಮಿಕ್ಸ್ ತುಂಬಾ ಈಸಿ, ತುಂಬಾ ಸುಲಭ, ಮನೇಲಿ ಸಿಗುವಂಥ, ಅಡಿಗೆ ಮನೇಲಿ ಸಿಗುವಂಥ ವಸ್ತುಗಳಿಂದ ಮಾಡ್ಕೋಬೋದು. ಇನ್ವೆಸ್ಟ್ಮೆಂಟ್ ಅಂತೂ ಇಲ್ಲವೇ ಇಲ್ಲ, ಸ್ಪೆಷಲ್ ಇನ್ವೆಸ್ಟ್ಮೆಂಟ್ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಜೊತೆಲಿ ಇದರಿಂದ ಗಮನಾರ್ಹವಾದ ಅದ್ಭುತವಾಗಿರುವಂಥ ರಿಸಲ್ಟ್ ಕೂಡ ಸಿಗುತ್ತೆ. ಇದು ಯಾರ್ಯಾರೆಲ್ಲ ಯೂಸ್ ಮಾಡಬಹುದು ಅಂತ ಹೇಳ್ತಾ ಇದ್ದೀನಿ. ಇದನ್ನು 10 ವಯಸ್ಸಿಗೆ ಮೀರಿರುವಂತಹ ಮಕ್ಕಳಿಂದ ಹಿಡಿದು 70-80 ವಯಸ್ಸಿನ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಪ್ರತಿಯೊಬ್ಬರು ಕನ್ಸ್ಯೂಮ್ ಮಾಡಬಹುದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಬಿಪಿ, ಡಯಾಬಿಟಿಕ್ ಪೇಷಂಟ್ಸ್ ಪ್ರತಿಯೊಬ್ಬರು ಯೂಸ್ ಮಾಡಬಹುದು. ಯಾವುದೇ ರೀತಿಯ ಒಂದು ರೆಸ್ಟ್ರಿಕ್ಷನ್ಸ್ ಇಲ್ಲವೇ ಇಲ್ಲ. ಜೊತೆಗೆ ಈ ಡಯಾಬಿಟಿಕ್ ಪೇಷಂಟ್ಸ್ ಹಾಗೂ ಬಿಪಿ ಪೇಷಂಟ್ಸ್ಗೆ ಎಕ್ಸ್ಟ್ರಾ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಈ ಒಂದು ಹೆಲ್ದಿ ಮಿಕ್ಸ್ನ ಕನ್ಸ್ಯೂಮ್ ಮಾಡೋದ್ರಿಂದ. ಓಕೆನಾ? ಸೊ ಬಾಡಿಗೆ ಒಂದು ಶಕ್ತಿ ಸಿಗುತ್ತೆ, ಬಾಡಿ ಒಂದು ಇಮ್ಯುನಿಟಿ ಪವರ್ ಸಿಗುತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರಿಗೂ ಕೂಡ. ಹಾಗೂ ಜೊತೆಗೆ ಸೈಡ್ ಎಫೆಕ್ಟ್ಸ್, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಹೇಳ್ತಾ ಹೇಳ್ತಾ ನಿಮಗೆ ವಿಡಿಯೋ ತೋರಿಸ್ತಾ ತೋರಿಸ್ತಾ ಇನ್ನೂ ಇನ್ನೂ ತುಂಬ ವಿಚಾರಗಳನ್ನ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ ಅದನ್ನ ರೆಡಿಯಾಗಿದ್ದೀನಿ. ಇಷ್ಟೆಲ್ಲ ಹೇಳ್ತಾ ಇದ್ದಾರಲ್ಲ, ಯಾವುದದು ಅಂತ ನೀವು ಯೋಚನೆ ಮಾಡ್ತಾ ಇರಬಹುದು. ಅದಕ್ಕಿಂತ ಮುಂಚಿತವಾಗಿ ಚಿಟ್ ಚಾಟ್ ಮಾಡೋಣ ಬನ್ನಿ, ಆ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳೋದಕ್ಕಿಂತಲೂ ಮುಂಚಿತ. ನನ್ನ ಮಗನಿಗೆ ಹುಷಾರಿಲ್ಲ, ಇದ್ದಕ್ಕಿದ್ದ ಹಾಗೆ ಅವನಿಗೆ ಹೆಲ್ತ್ ಅಪ್ಸೆಟ್ ಆಗಿಬಿಟ್ಟಿದೆ. ಅದು ಅಲ್ಲದೆ ಎಕ್ಸಾಮ್ ಟೈಮ್, ಎಕ್ಸಾಮ್ ಪ್ರೆಷರ್ ಅಥವಾ ಫಿಯರಿಂದ ಆಗಿದೆಯೋ I don't know. But ಅವನಿಗೆ ತುಂಬಾ ಎಲ್ಲ ಈಗಾಗಲೇ ಎಲ್ಲ ರಿವಿಷನ್ ಆಗಿದೆ, ಎಲ್ಲ ಚೆನ್ನಾಗಿ ಓದ್ಕೊಂಡಿದ್ದಾನೆ. ಬಟ್ ಏನಾಯಿತು, ತಿನ್ನೋದ್ರಲ್ಲಿ ಏನಾದರೂ ವ್ಯತ್ಯಾಸ ಆಯಿತು ಅಥವಾ ವೆದರಿಂದ ಚೇಂಜಿಂಗ್ ಆಫ್ the ಕ್ಲೈಮೇಟಿಂದ ಆಯಿತು, ನಾನು ಪ್ರಿಡಿಕ್ಷನ್ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಅಂತೂ ಅವನಿಗೆ ಹುಷಾರಿಲ್ಲದೆ ಆಗಿಬಿಟ್ಟಿದೆ. ಟ್ರೈಪೋಡ್ ಎಲ್ಲೋ ಇಟ್ಬಿಟ್ನಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ನಂಗೆ ನೆನಪೇ ಇಲ್ಲ. ಅದಾದ ನಂತರ ಮತ್ತೆ ಅಲ್ಲೇ ಇತ್ತು, ತಗೊಂಡೆ. ಸೊ ಹೇಳ್ತಾ ಇದ್ದೆ, ಒಂದು ನಿಮಿಷ ಟ್ರೈಪೋಡಿಗೆ ಅದು ಹಾಕೊಂಡ್ಬಿಡ್ತೀನಿ. So somewhat I am comfortable with this. Yes, ನಾನು ಹೇಳ್ತಾ ಇದ್ದೆ ನನ್ನ ಮಗನಿಗೆ ಹುಷಾರಿಲ್ಲ ಅಂತ. ನಾನು ಹೇಳಿರೋ ಹಾಗೆ ಹುಷಾರು ತಪ್ತಾ ಇರಬೇಕು ಮಕ್ಕಳು. ಏನೋ ನೆಗಡೆ, ಕೆಮ್ಮು, ಜ್ವರ ಬರ್ತಾ ಇರಬೇಕು ಅಂತ ಅಂತಾರೆ. ವರ್ಷ ಪೂರ್ತಿ ಜ್ವರ, ಕೆಮ್ಮು, ನೆಗಡೆ ಆಗದೆ ಹೋದರೆ ನಾವು ಹೆಲ್ದಿ ಅಂತ ಅನ್ಕೋಬಾರ್ದಂತೆ. ಎಸ್, ಇದಾಗ್ತಾ ಇದ್ರೆ ಮೈಯಲ್ಲಿ ಶೇಖರಣೆ ಆಗಿರುವಂತಹ ಜೆಮ್ಸ್, ಬ್ಯಾಕ್ಟೀರಿಯಾಸ್ ಎಲ್ಲ ಆ ಮೂಲಕ ಆಚೆ ಬರುತ್ತೆ ಅಂತ ಹೇಳ್ತಾರೆ ತಿಳಿದಂಥವ್ರು. ಹಾಗೂ ಕೆಲವು ಎಕ್ಸ್ಪರ್ಟ್ಸ್, ಈವನ್ ಡಾಕ್ಟರ್ಸ್ ಕೂಡ. ಬೇರೆ ರೀತಿಯಿಂದ ಯೋಚನೆ ಮಾಡುವಂಥ ವ್ಯಕ್ತಿಗಳು. I don't know about that, but ನಾನು ಯಾರ ಬಗ್ಗೆನೂ ಸಪೋರ್ಟ್ ಮಾಡ್ತಾ ಇಲ್ಲ ಹಾಗೂ ಅದನ್ನ ಡಿಗ್ರೇಡ್ ಕೂಡ ಮಾಡ್ತಾ ಇಲ್ಲ. ಬಟ್ ಆಗಾಗ ವರ್ಷಕ್ಕೆ ಒಂದು ಸಾರಿ ಎರಡು ಸಾರಿ ಮಕ್ಕಳಿಗೆ ಕೆಮ್ಮು, ನೆಗಡೆ, ಜ್ವರ ಬರ್ತಾ ಇರಬೇಕು, ಈವನ್ ದೊಡ್ಡವ್ರಿಗೂ ಕೂಡ ಅನ್ನೋವಂಥ ಒಂದು ನಂಬಿಕೆ ಇದೆ. ಬಟ್ ನನ್ನ ಮಗಂಗೆ ಯಾಕೋ ಇದ್ದಕ್ಕಿದ್ದಂತೆ, ನಾಳೆಯಿಂದ ಎಕ್ಸಾಮ್ಸ್ ಬೇರೆ, ಇದಕ್ಕೆ ಚೆನ್ನಾಗಿದ್ದ ಪಾಪ, ಈಗೊಂದು ನಿಯರ್ಲಿ ಒಂದು ಮಂತಿಂದ ಅವನಿಗೆ ಏನೂ ಆಗಿರಲಿಲ್ಲ. ಬಟ್ ಇದ್ದಕ್ಕಿದ್ದಂತೆ ಫುಲ್ 102 ಡಿಗ್ರಿ ಜ್ವರ, 102 degrees of temperature ಇದೆ ಅವನಿಗೆ ಥರ್ಮೋಮೀಟ್ರಲ್ಲಿ ಚೆಕ್ ಮಾಡಿದಾಗ. Don't know why. So ಈ ರೀತಿಯ ಕಾಯಿಲೆ ನಿಮ್ಮ ಮಕ್ಕಳು ಬೀಳಬಾರ್ದು. ಈಗಂತೂ ಮಿಕ್ಸ್ಡ್ ಕ್ಲೈಮೇಟ್ ನಿಮ್ಮೆಲ್ಲರಿಗೂ ಗೊತ್ತು, ತುಂಬ ಚಳಿ ಇದೆ, ತುಂಬ ಬಿಸಿಲಿದೆ, ಒಂಥರ ಕ್ಲೌಡಿ ಆಗುತ್ತೆ. ನಮ್ಮಲ್ಲಂತೂ ಹಾಗೇ ಇದೆ. ಈ ರೀತಿ ಕಾಯಿಲೆ ಬೀಳಬಾರ್ದು ಅಂತಂದರೆ ನಾನಿವತ್ತು ತೋರಿಸಿರೋ ಹಾಗೆ ಏನು ತೋರಿಸ್ತಾ ಇದ್ದೀನಿ, ಹೆಲ್ತಿ ಮಿಕ್ಸ್ ಅಂತ ಹೇಳಿದ್ನಲ್ಲ, ಅದನ್ನ ನೀವು ಕೂಡ ಟ್ರೈ ಮಾಡಿ. ಹಾಗೂ ದೊಡ್ಡವರು ಕೂಡ ಕನ್ಸ್ಯೂಮ್ ಮಾಡಬಹುದು, ಚಿಕ್ಕವರು ಕೂಡ ಕನ್ಸ್ಯೂಮ್ ಮಾಡಬಹುದು. ಯಾವ ರೀತಿ ಕನ್ಸ್ಯೂಮ್ ಮಾಡಬೇಕು ಅಂತ ಕೂಡ ಹೇಳ್ತೀನಿ. ಬನ್ನಿ ಹಾಗಾದರೆ ಇದನ್ನ ಯಾವ ರೀತಿ ಕನ್ಸ್ಯೂಮ್ ಮಾಡಬೇಕು ಅಂತ, ಏನೇನಕ್ಕೆ ಯೂಸ್ ಮಾಡಬೇಕು ಅಂತ ನೋಡ್ಕೊಬರೋಣ. ಸೊ ನೋಡಿದ್ರಿ ನಾನು ಏನೆಲ್ಲ ಯೂಸ್ ಮಾಡಿ ಈ ಒಂದು ಹೆಲ್ತ್ ಡ್ರಿಂಕ್ನ ಮಾಡಿಕೊಂಡೆ ಅಂತ. ನೀವು ಇದನ್ನ ಧಾರಾಳವಾಗಿ ಮಾಡ್ಕೊಂಡ್ಬಿಡ್ಬೋದು. ಏನೇನಕ್ಕೆಲ್ಲ ಇದನ್ನ ಯೂಸ್ ಮಾಡ್ಬೋದು ಅಂತ ಅಂದರೆ ಮತ್ತೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ಏನೇನು ಅಂತ. ಎಸ್, ಇದನ್ನು ಯಾವ ರೀತಿ ಕನ್ಸ್ಯೂಮ್ ಮಾಡಬೇಕು ಅಂತ ಕೂಡ ಹೇಳ್ತೀನಿ. ಬನ್ನಿ ಹಾಗಾದರೆ ಇದನ್ನ ಯಾವ ರೀತಿ ಕನ್ಸ್ಯೂಮ್ ಮಾಡಬೇಕು ಅಂತ, ಏನೇನಕ್ಕೆ ಯೂಸ್ ಮಾಡಬೇಕು ಅಂತ ನೋಡ್ಕೊಬರೋಣ. ಸೊ ಬನ್ನಿ ಹಾಗಾದರೆ, ಈಗಾಗಲೇ ನೀವು ಕೇಳಿಸ್ಕೊಂಡಿದ್ದೀರಾ ಈ ಮಾಲ್ಟ್ನ ಯಾವ ರೀತಿ ತಯಾರು ಮಾಡ್ಕೋಬೇಕು. ಮನೇಲಿ ತುಂಬ ಈಸಿಯಾಗಿ ಸಿಗುವಂಥ ವಸ್ತುಗಳಿಂದ ಅಷ್ಟೇ ಬೆನಿಫಿಷಿಯರಿ ಅಂತ ಹೇಳ್ತಾ ಇದ್ದೀನಿ. ಈಗ ನಾವು ಏನು ಹಾಕೊಳ್ತಾ ಇದೀವಲ್ಲ, ಇದೆಲ್ಲ ಒಂದು ಅಳತೆ. ನೀವು ಯಾವುದೇ ಗ್ಲಾಸಲ್ಲಿ ಮಾಡಿಕೊಂಡ್ರು ಕೂಡ ಒಂದೇ ಅಳತೆಯಲ್ಲಿ ಮಾಡ್ಕೋಬೇಕು. ಈಗ ನಾನು ಶೇಂಗಾವನ್ನು ಹಾಕೊಳ್ತಾ ಇದ್ದೀನಿ. ಇದು ಒಂದು ಗ್ಲಾಸ್ನಷ್ಟು, ಈ ಗ್ಲಾಸ್ನಷ್ಟು ಶೇಂಗಾ. ಇದಕ್ಕೆ ಶೇಂಗಾವನ್ನು ಎಷ್ಟು ಹಾಕೊಂಡಿದ್ದೀವೋ ಅಷ್ಟೇ ಸಮವಾಗಿ ಹುರುಗಡ್ಲೆ, ಪುಟಾಣಿ ಕಡಲೆ ಅಂತಂತಾರಲ್ಲ ಆ ಹುರುಗಡ್ಲೆ.
ಈಗ ಅದಕ್ಕೆ ಸಮವಾಗಿ ಬಿಳಿ ಎಳ್ಳು ನೋಡಿ, ಈ ರೀತಿ ಬಿಳಿ ಎಳ್ಳು. ಇದನ್ನ ಯಾಕೆ ಈ ರೀತಿ ಸಪ್ರೇಟಾಗಿ ಹಾಕ್ಕೊಂಡಿದ್ದೀನಿ ಅಂತ ಕೂಡ ನಿಮಗೆ ಗೊತ್ತಾಗುತ್ತಾ, ನಾನು ಹೇಳ್ತೀನಿ. ಈಗ I repeat, ಈ ಒಂದು ಗ್ಲಾಸ್ದಲ್ಲಿ ಒಂದೇ ಸಮವಾಗಿ ಒಂದೇ ಅಳತೆಯಲ್ಲಿ ಸಮವಾದ ಅಳತೆಯಲ್ಲಿ ಶೇಂಗಾ, ಹುರ್ಗಡ್ಲೆ, ಬಿಳಿ ಎಳ್ಳು, ನೋ ಕಾಂಪ್ರಮೈಸ್. ಕರಿ ಎಳ್ಳು ಹಾಕೋಬೋದಾ ಅಂತ ಬೇರೆ ಬೇರೆ ರೀತಿಯಿಂದ ಕೇಳಬೇಡಿ. ಇಷ್ಟೇ ಇದೇ ರೀತಿಯ ಇಂಗ್ರೀಡಿಯೆಂಟ್ಸ್ ಇಷ್ಟೇ ಅಳತೆಯಲ್ಲಿ ತಗೋಬೇಕು. ಒಂದೇ ಸಮವಾದ ಅಳತೆ, ಇಷ್ಟಿಷ್ಟು ಯಾವ್ಯಾವ್ದು ಎಷ್ಟೆಷ್ಟು ಹಾಕೊಂಡಿರ್ತೀರೋ ಅಷ್ಟಷ್ಟೇ ಮೂರನ್ನು ಹಾಕೋಬೇಕು. ಎಸ್, ಈಗ ನಾನು ಒಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಸ್ಟೆಪ್, ನಾವೇನು ರೆಡಿ ಮಾಡ್ಕೊಂಡಿದ್ವಲ್ಲ ಇದನ್ನ ಒಂದೊಂದೇ ಆಗಿ ಸಪ್ರೇಟ್ ಆಗಿ ನಾವು ಇದನ್ನ ಹುರ್ಕೋಬೇಕು. ಫಸ್ಟ್ ಶೇಂಗಾವನ್ನು ಹುರ್ಕೋಬೇಕು. ಇದು ನಮ್ಮ ಮಮ್ಮಿ ಪದೇ ಪದೇ ಸಾರಿ ಸಾರಿ ಹೇಳಿದ್ದಾರೆ ಸಿಮ್ಮಲ್ಲೇ ಹುರ್ಕೋಬೇಕು ಅಂತ. ಸಿಮ್ಮಲ್ಲೇ ಹುರ್ಕೋಬೇಕು ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಜಾಸ್ತಿ ಫ್ಲೇಮ್ ಇಟ್ಟು ಹುರ್ಕೋಬಾರ್ದು. ಯಾಕಂದ್ರೆ ನಾನು ಸಪ್ರೇಟಾಗಿ ಈ ಇಂಗ್ರೀಡಿಯೆಂಟ್ಸ್ನ ಹಾಕೊಂಡು ನಿಮಗೆ ಶೇರ್ ಮಾಡಿಕೊಂಡೆ. ಯಾಕೆ ಅಂತ ಈಗ ಗೊತ್ತಾಗಿರ್ಬೋದು, ಒಂದೊಂದು ಇಂಗ್ರೀಡಿಯೆಂಟ್ಗೆ ಬೇರೆ ಬೇರೆ ರೀತಿಯ ಉಷ್ಣಾಂಶ ಬೇಕು. ಒಟ್ಟಿಗೆ ಎಲ್ಲ ಹುರ್ಕೊಂಡ್ಬಿಟ್ರೆ ಎಳ್ಳು ಲೈಟ್ ಆಗಿರುವಂತಹ ತುಂಬಾ ಫ್ರೆಜೈಲ್ ಆಗಿರುವಂತಹ ಇಂಗ್ರೀಡಿಯೆಂಟ್, ಅದು ಬೇಗನೆ ಫ್ರೈ ಆಗ್ಬಿಡುತ್ತೆ. ಆದ್ರೆ ಕಂಪೇರ್ ಟು the ಎಳ್ಳು ಇದು ತುಂಬಾ ಹೆವಿ ಇಂಗ್ರೀಡಿಯೆಂಟ್, ತುಂಬಾ ಇದಕ್ಕೆ ಏನು ಫ್ರೈ ತುಂಬಾ ಜಾಸ್ತಿ ಟೈಮ್ ತಗೊಳುತ್ತೆ. So each need its own ಒಂದು ಫ್ರೈ ಉಷ್ಣಾಂಶ ಬೇಕು, ಅದಕ್ಕೆ ಬೇರೆ ಬೇರೆ ಆಗಿ ಹುರ್ಕೊಳ್ತಾ ಇದ್ದೀನಿ ಇನ್ the sim.
ಪಾತ್ರೆ ಪಾತ್ರೆ ಹೋದ್ರೆ ಕೆಟ್ಟೋಗುತ್ತೆ. ಯಾಕಂದ್ರೆ ಅಳತೆ ಮೇಲೆ ನೀವು ಎಷ್ಟನ ಮಾಡ್ಕೊಳ್ಳಿ.
ಕೇಳಿಸ್ತಲ್ವಾ? ಇದು ಗಮ್ ಅಂತ ಅನ್ಬೇಕು. ಈ ಅಳತೆ ಪ್ರಕಾರ ನೀವು ಎಷ್ಟು ಬೇಕಾದ್ರೂ ಮಾಡಿ ಇದನ್ನ ಸ್ಟೋರೇಜ್ ಮಾಡ್ಕೋಬಹುದು. ಇದೆಷ್ಟು ಚೆನ್ನಾಗಿ ನಿಮಗೆ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ಇದು ಬಾಳಿಕೆ ಬರುತ್ತೆ, ಲಾಂಗ್ ಲಾಸ್ಟಿಂಗ್ ಆಗುತ್ತೆ. ಸೊ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಬಂದು ಮತ್ತೆ ನಿಮ್ಗೆ ಕಾಣ್ತೀನಿ. ಎಸ್ ನೋಡಿ, ಇದೊಂದು ಬೇರೆ ಪಾತ್ರೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಹುರ್ಗಡ್ಲೆ, ಇದನ್ನು ಕೂಡ ಸಿಮ್ಮಲ್ಲೇ ಫ್ರೈ ಮಾಡ್ಕೋತಾ ಇದ್ದೀನಿ.
ಇದು ಕೂಡ ಗಮ್ ಅಂತ ಅರೋಮ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಒಂದು 2ರಿಂದ 3 ನಿಮಿಷಗಳ ಕಾಲ ಇದು ಸಿಮ್ಮಲ್ಲೇ ನಾನು ಫ್ರೈ ಮಾಡಿಕೊಂಡೆ. ಈಗಾಗಲೇ ಅರೋಮ ಬರ್ತಾ ಇದೆ. ಅಷ್ಟೇ. ಇದೀಗ ಮತ್ತೆ ಒಂದು ಬೌಲಲ್ಲಿ ನಾನು ಟ್ರಾನ್ಸ್ಫರ್ ಮಾಡ್ಕೋತೀನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಎಳ್ಳು. ಇದನ್ನು ಬೇಗ ಆಗಿ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಅವಸರ ಮಾಡ್ಕೋಬೇಡಿ. ಅಟ್ ಎನಿ ಕಾಸ್ಟ್ ಇದು ಸಿಮ್ಮಲ್ಲೇ, 3 ಇಂಗ್ರೀಡಿಯೆಂಟ್ ಸಿಮ್ಮಲ್ಲೇ ಇದು ಫ್ರೈ ಆಗಬೇಕು. ಯಾವುದೇ ಕಾರಣಕ್ಕೂ ಇದು ಸುಟ್ಟೋಗೋದ್ಬಾರ್ದು. ಅಂಡ್ then colour ಕೂಡ ಚೇಂಜ್ ಆಗಬಾರ್ದು. ಜಸ್ಟ್ ಲೈಟ್ ಆಗಿ ಅರೋಮಾ ಬಂದ್ರೆ ಸಾಕೇ ಸಾಕು. ಎಸ್, ಇದನ್ನ ಕೂಡ ಈಗ ಆಯ್ತು, ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೀವು ಕಾಣ್ತಾ ಇರ್ಬೋದು ಶೇಂಗಾವನ್ನ ಅದರ ಮೇಲಿರುವಂತಹ ಕೋಟೆಡ್ ಸಿಪ್ಪೆ ಏನಿದೆ ಅದನ್ನ ನಾನು ಬೇರ್ಪಡಿಸ್ಕೊಳ್ತಾ ಇದ್ದಾರೆ ಮಮ್ಮಿ. ನಾವು ಮಾಡ್ಕೊಳ್ತಾ ಇರುವಂತಹ ಈ ಮಾಲ್ಟ್ ಪೌಡರ್ ಏನಿದೆ, ಹೆಲ್ದಿ ಪೌಡರ್, ಇದಕ್ಕೆ ಶೇಂಗಾದ ಮೇಲಿರುವಂತಹ ಸಿಪ್ಪೆನ ತಕೊಂಡ್ಬಿಡ್ಬೇಕು. ಬೇಗನೆ ಇದು ಒಂದು 5 ನಿಮಿಷದ ಒಳಗಾಗಿ ಎಲ್ಲ ಸಿಪ್ಪೆನ ತಕೊಂಡ್ಬಿಡ್ಬಹುದು. ನೋಡಿ ಯಾವ ರೀತಿ ಅದು ಕೂಡ ಫ್ರೈ ಆಗಿರುತ್ತಲ್ವ, ಬೇಗ ಅದು ರಿಮೂವ್ ಮಾಡ್ಕೊಂಡ್ಬಿಡ್ಬೋದು. ಕೈಯಿಂದ ಈ ರೀತಿ ಮ್ಯಾಶ್ ಮಾಡಿಬಿಟ್ರೆ ರಿಮೂವ್ ಆಗ್ಬಿಡುತ್ತೆ.
ಒಂದು ಬಟ್ಟೆ ಹಾಕ್ಬಿಟ್ಟು, ಬಟ್ಟೆ ಒಳಗೆ ಹಾಕ್ಬಿಟ್ಟು ಹಿಂಗೆ ತಿಕ್ಬಿಟ್ಟೆ ಹೋಗ್ಬಿಡ್ತದೆ ಸಿಪ್ಪೆ.
ಓಕೆ, ಕೇಳಿಸ್ಕೊಂಡ್ರೆ ಅನ್ಸುತ್ತೆ. ಸೊ ಅದೊಂದು ಟಿಪ್ ನಿಮಗೆ. ಎಸ್, ಇದು ಕೂಡ ಆಗೋಯ್ತು. ಈಗ ಸಿಪ್ಪೆನ ಜಸ್ಟ್ ಗಾಳಿಗೆ ಉಫ್ ಅಂತ ಊದ್ಬಿಟ್ರೆ ಹೊರಟೋಗ್ಬಿಡುತ್ತೆ. ಅಥವಾ ಸ್ಟ್ರೈನರಲ್ಲಿ ನಿಮ್ಮ ಮನೆಯಲ್ಲಿ ಏನೋ ಜರಡಿ ಇರುತ್ತಲ್ಲ, ಸ್ವಲ್ಪ ದಪ್ಪ ಅಂದರೆ ಜಾಸ್ತಿ ಅಗಲ ತೂತಿರುವಂಥ ಜರಡಿ, ಅಂಥ ಜರಡಿಯಲ್ಲಿ ಇದನ್ನ ಜರಡಿ ಹಿಡ್ಕೊಂಡ್ಬಿಟ್ರು ಕೂಡ ಹೊರಟೋಗ್ಬಿಡುತ್ತೆ. ಅಥವಾ ಸ್ಟ್ರೈನರ್ ಇರುತ್ತಲ್ಲ, ಈ ರೀತಿ ಸ್ಟ್ರೈನರ್, ಅದ್ರಲ್ಲೂ ಕೂಡ ನೀವು ಮಾಡ್ಕೊಬೋದು, ಜರಡಿ ಹಿಡ್ಕೊಂಡ್ಬಿಡ್ಬೋದು ಈ ರೀತಿ ಅಂತ. ಸೊ ಇದನ್ನ ಮತ್ತೆ ನಾನು ಆರ್ಡರ್ ಮಾಡಿಕೊಂಡು ನಿಮ್ಗೊಂದು ತೋರಿಸ್ತೀನಿ. ಎಸ್ ಫ್ರೆಂಡ್ಸ್, ಇದು ಆಗಿದೆ. ನೀವು ನೋಡ್ತಾ ಇರ್ಬೋದು, ಇದು ಒಂದು ಬಾಕ್ಸ್ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ ಏರ್ ಟೈಟ್ ಬಾಕ್ಸ್ ಅಲ್ಲಿ. ಬೇಕಾದ್ರೆ ಇದನ್ನ ನೀವು ಗಾಜಿನ ಬಾಟಲ್ ಅಲ್ಲೂ ಹಾಕೊಂಡಿಡ್ಬೋದು, ಅಥವಾ ಇದು ಏರ್ ಟೈಟ್ ಒಳಗಡೆ ಇದು ಸ್ಟೀಲ್ ಇದೆ, ಸ್ಟೀಲ್ ಬಾಕ್ಸ್ ಅಲ್ಲೂ ಇದನ್ನ ಹಾಕೊಂಡು ನೀವು ಇಟ್ಕೋಬೇಕು.
ತಣ್ಣಗಾಗಬೇಕು.
ಯಾವುದೇ ಕಾರಣಕ್ಕೂ ಇದು ಗ್ರೈಂಡ್ ಆದ್ಮೇಲೆ ಸ್ವಲ್ಪ ಇದು ನೋಡಿ ಈ ರೀತಿ ಕನ್ಸಿಸ್ಟೆನ್ಸಿ ಬರುತ್ತೆ. ಗ್ರೈಂಡ್ ಮಾಡಿದಾಗ ಇದು ಸ್ವಲ್ಪ ಬಿಸಿ ಆಗಿರುತ್ತೆ. ನಾವು ಫ್ರೈ ಮಾಡ್ಕೊಂಡು ತಣ್ಣಗ್ ಮಾಡಿ ಇದು ಗ್ರೈಂಡ್ ಮಾಡಿದೀವಿ. ಗ್ರೈಂಡ್ ಆದ್ಮೇಲೆ ಫೈನ್ ಗ್ರೈಂಡ್ ಮಾಡುವ, ಅಂದ್ರೆ that means ತುಂಬಾ ಪೌಡರ್, ಫೈನ್ ಪೌಡರ್ ಆಗುವವರೆಗೂ ಗ್ರೈಂಡ್ ಮಾಡಿದಕ್ಕೆ ಇದು ಸ್ವಲ್ಪ ಬಿಸಿ ಆಗಿರುತ್ತೆ ಮಿಕ್ಸರ್ ಗ್ರೈಂಡರ್ ಅಲ್ಲಿ. ಸೊ ತಕ್ಷಣಕ್ಕೆ ಇದು ಮುಚ್ಚಕ್ ಹೋಗ್ಬಾರ್ದು. ಇದು ಒಂದು 3 ಅವರ್ಸ್ ಬಿಟ್ಟು ನೀವು ಇದನ್ನ ಮುಚ್ಚಳವನ್ನ ಮುಚ್ಚಿ ಇಟ್ಬಿಡ್ಬೋದು. ಇಲ್ಲದೆ ಹೋದ್ರೆ ನೀವು ಬೇಗ ನಮ್ಗೆ ತಣ್ಣಗಾಗ್ಬಿಡ್ಬೇಕು ಅಂದ್ರೆ ಬೇಕಾದ್ರೆ ಒಂದು ದೊಡ್ಡ ತಟ್ಟೆಯಲ್ಲಿ ಇದನ್ನ ಹಾಕಿ, ಅಥವಾ ಹಾಗೆ ರೂಮ್ ಟೆಂಪರೇಚರ್ ಬಿಟ್ಟು ಅದಾದ ಸ್ವಲ್ಪ ತಣ್ಣಗಾದ್ಮೇಲೆ, ಸಂಪೂರ್ಣ ತಣ್ಣಗಾದ್ಮೇಲೆ ಇದನ್ನ ನೀವು ಏರ್ ಟೈಟ್ ಬಾಕ್ಸ್ ಅಲ್ಲಿ ಮುಚ್ಚಿಡ್ಬೇಕು.
ಈಗ ಇದು ರೆಡಿ ಆಗಿದೆ. ಈಗ ಇನ್ನು ಒಂದು ಸ್ಪೂನ್ ಸಾಕು. ಓಕೆ, ಒಂದು ಸ್ಪೂನ್ ಅಷ್ಟು ಸಾಕು. ಈಗ ಮಮ್ಮಿ ಈಗಾಗಲೇ ಹಾಲು ತಂದು ಕೊಟ್ಟಿದ್ದಾರೆ. ನನ್ನ ಮಗಂಗೆ ಇದನ್ನ ಈಗ ಕೊಟ್ಬಿಡ್ತೀನಿ ನಾನು.
ಬೆಲ್ಲ ಇಲ್ಲ ಸಕ್ಕರೆ.
ಈಗ ಒಂದು ಸ್ಪೂನ್ ಅಷ್ಟು ಹಾಲಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ನೋಡ್ಕೊಂಡ್ರೆ ಇದಕ್ಕೆ ನಾನು ಸ್ವೀಟ್ನರ್ ಯಾವ ಸ್ವೀಟ್ನರು ಹಾಕಿಲ್ಲ. ಈಗ ಇದಕ್ಕೆ ನಾನು ನನ್ನ ಮಗಂಗೆ ನಾನು ಆಲ್ಮೋಸ್ಟ್ ನಾನು ಬೆಲ್ಲವನ್ನೇ ಕೊಡೋದು. ಸೊ ಬೆಲ್ಲದ ಜೊತೆಯಲ್ಲಿ ಈ ಒಂದು ಮಾಲ್ಟ್ ಪೌಡರ್ನ ಮಿಕ್ಸ್ ಮಾಡಿ ಮಕ್ಕಳಿಗೆ ಕೊಡಬಹುದು. ಈಗಾಗಲೇ ನೀವು ಕೇಳಿಸ್ಕೊಂಡಿದ್ದೀರ ಯಾರೆಲ್ಲ ಕುಡಿಬಹುದು ಅಂತ. ಸೊ ಈ ರೀತಿ ಇಲ್ಲ ನಮ್ಮನೇಲಿ ಶುಗರ್ ಯೂಸ್ ಮಾಡು ಅಂದರೆ ಶುಗರ್ ಕೂಡ ಯೂಸ್ ಮಾಡ್ಕೋಬಹುದು, ನಿಮ್ಮ ನಿಮ್ಮ ಅನುಕೂಲ, ನೋ ಪ್ರಾಬ್ಲಮ್. ಬಟ್ ಈ ಒಂದು ಮಾಲ್ಟ್ ನೀವು ಕುಡಿಯೋದ್ರಿಂದ ಸಖತ್ತಾಗಿರುವಂಥ ಬೆನಿಫಿಟ್ ಸಿಗುತ್ತೆ.
ಬಿಸಿ ಬಿಸಿ ಹಾಲಿಗೆ.
ನಾವು ಜೇನುತುಪ್ಪವನ್ನು ಹಾಕಿ ಕುಡಿಯುವಂಥ ವಾಡಿಕೆ ಇದೆ ಅಂತಂದರೆ ಅಮ್ಮ ಹೇಳಿರೋ ಹಾಗೆ ಬಿಸಿ ಬಿಸಿಯಾಗಿರುವಂಥ ಹಾಲಿಗೆ ಈ ಮಾಲ್ಟ್ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಬಿಡಿ. ಸ್ವಲ್ಪ ತಣ್ಣಗಾದ ನಂತರ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಟೇಸ್ಟ್ಗೋಸ್ಕರ ಜೇನುತುಪ್ಪ ಹಾಕಿ ಕೂಡ ನೀವು ಇದನ್ನ ಇಂಟೇಕ್ ಮಾಡಬಹುದು, ನೋ ಪ್ರಾಬ್ಲಮ್. ಓಕೆನಾ? ಈಗಾಗಲೇ ನೀವು ಕೇಳಿಸ್ಕೊಂಡಿದ್ದೀರಾ ಯಾವ ಇದಕ್ಕೆಲ್ಲ ಯೂಸ್ ಮಾಡಬಹುದು ಅಂತ. ಇದನ್ನ ಮುದ್ದೆ ಮಾಡಬೇಕಾದ್ರೆ ನೀವು ಇದನ್ನ ಹಾಕಬಹುದು. ಆ್ಯಂಡ್ then ನೀವು ಚಪಾತಿ ಹಿಟ್ಟಿಗೆ, ಚಪಾತಿ ಏನು ಹಿಟ್ಟು ಕಲ್ಸ್ಕೊಳ್ತಾ ಇರ್ತಿರಲ್ಲ, ಅದಕ್ಕೂ ಕೂಡ ಇದನ್ನ ಒಂದು ಸ್ಪೂನ್ ಅಷ್ಟು ಹಾಕ್ಬೋದು. ಮುದ್ದೆ ಮಾಡಬೇಕಾದ್ರೆ ಅದಕ್ಕೂ ಒಂದು ಸ್ಪೂನ್ ಹಾಕೋಬಹುದು. ಆ್ಯಂಡ್ ಪೂರಿ ಮಾಡಬೇಕಾದ್ರೆ ಅದಕ್ಕೂ ಒಂದು ಸ್ಪೂನ್ ಹಾಕೋಬಹುದು. ಮತ್ತೆ ಎಲ್ಲದಕ್ಕೂ ಏನೇನು ಅಡುಗೆ ಮಾಡ್ತೀರಾ ಮನೇಲಿ, ಪಲ್ಯ ಮಾಡ್ಕೋಬೇಕಾದ್ರೆ ಹಾಕೋಬಹುದಾ?
ಹಾಕೋ.
ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೋಬಹುದು.
ಜೋಳಕಾಯಿ ಪಲ್ಯ,
ಜವಳಿಕಾಯಿ ಪಲ್ಯ, ಬದನೆಕಾಯಿ ಪಲ್ಯ, ಅವರೆಕಾಯಿ ಸಾರು, ಅವರೆಕಾಯಿ ಪಲ್ಯ ಅಂಥದಕ್ಕೆಲ್ಲ ಒಂದು ಸ್ಪೂನ್ ಕೂಡ ಹಾಕೋಬಹುದು.
ಅವರೆಕಾಯಿ,
ತುಂಬ ಹೆಲ್ದಿ ಹಾಗೂ ತುಂಬ ಟೇಸ್ಟಿ ಎನ್ಹ್ಯಾನ್ಸ್ ಮಾಡುತ್ತೆ. ಇನ್ನು ಈ ರೀತಿ ಹಾಲಿಗೆ ಮಿಕ್ಸ್ ಮಾಡ್ಕೊಂಡು ಹಾಕೋಬಹುದು, ತುಂಬ ಟೇಸ್ಟ್.
ಹಾಗೆ ಒಂದು ಸ್ಪೂನ್ ಬಾಯಲ್ಲಿ ಹಾಕೊಂಡು ನೀರು ಕುಡಿಬೋದು.
ಎಸ್, ನಿಮಗೆ ಅಡುಗೆಗೆ ಹಾಕೊಳ್ಳೋಕೆ ಇಷ್ಟ ಇಲ್ಲ ಅಂತಂದರೆ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೊಂಡು ಬಾಯಲ್ಲಿ ಹಾಕೊಂಡು ನೀವು ಬಿಸಿ ಬಿಸಿ ನೀರನ್ನ ಇಂಟೇಕ್ ಮಾಡ್ಬೋದು. ಸಖತ್ತು ಹೆಲ್ತ್ ಎನ್ಹ್ಯಾನ್ಸ್ ಆಗುತ್ತೆ. ಇದನ್ನ ಪ್ರತಿದಿನ ಒಂದು ಸ್ಪೂನ್ ಅಷ್ಟು ನೀವು ಕುಡಿಬಹುದು. ಈ ರೀತಿ ನೀವು ಮಾಡ್ಕೊಳ್ಳಿ. ಸೊ ನೋಡ್ಕೊಂಬಂದ್ರಲ್ಲ, ಈ ಒಂದು ಹೆಲ್ತ್ ಡ್ರಿಂಕ್ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದು ಆಲ್ಮೋಸ್ಟ್ ಎಲ್ಲದಕ್ಕೂ ಓಕೆ. ಪಲ್ಯಗಳು, ಚಪಾತಿ ಹಿಟ್ಟು ಕಲಸುವಾಗ ಆ್ಯಂಡ್ ಪೂರಿ ಹಿಟ್ಟು ಕಲಸುವಾಗ ಆ್ಯಂಡ್ then ಏನೋ what that ಹಾಲಿಗೆ ಹಾಕ್ಕೊಂಡು ಇದನ್ನ ಕುಡಿಬಹುದು. ಬೆಲ್ಲದ ಜೊತೆ ಮಿಕ್ಸ್ ಮಾಡಿ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ನಮ್ಮ ಮಮ್ಮಿ ಹೇಳಿದ್ದು ನೀವು ಕೇಳಿಸ್ಕೊಂಡಿರ್ಬೋದು. ಏನು ಹಾಲಿಗೆ ನೀವು ಟೇಸ್ಟ್ಗೋಸ್ಕರ ಜೇನುತುಪ್ಪ ಮಿಕ್ಸ್ ಮಾಡ್ಕೊಂಡು ಕುಡಿಯೋ ಹಾಗಿದ್ರೆ ಈ ಹಾಲಿಗೆ ಈ ಒಂದು ಪುಡಿಯನ್ನು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ, ಬಿಸಿ ಬಿಸಿ ಹಾಲಿಗೆ ಜೇನುತುಪ್ಪ ಮಿಕ್ಸ್ ಮಾಡಬಾರ್ದು ಅಂತಂತಾರೆ. ಸೊ ಸ್ವಲ್ಪ ತಣ್ಣಗಾದ್ಮೇಲೆ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಇದಕ್ಕೆ ಕನ್ಸ್ಯೂಮ್ ಮಾಡ್ಬೋದು. ತುಂಬಾ ಹೆಲ್ದಿ, ತುಂಬಾ tasty. Diabetic patients, BP patients ಎಲ್ಲರಿಗೂ ಇದು ತುಂಬಾ ಒಳ್ಳೆಯದು. ಇನ್ನು ಹೆಲ್ತ್ಗೆ ತುಂಬ ಬೆನಿಫಿಟ್ ಸಿಗುತ್ತೆ ಹಾಗೂ ನಿಮ್ಮ ಏನು ಇಮ್ಯೂನ್ ಕೊಡುತ್ತೆ, ಇಮ್ಯುನಿಟಿ ಪವರ್ ಕೊಡುತ್ತೆ, ಇಮ್ಯೂನ್ ಸಿಸ್ಟಮ್ನ ಇದು ಇಂಪ್ರೂವ್ಮೆಂಟ್ ಮಾಡುತ್ತೆ. ಕೂದಲು ತುಂಬ ಸೊಂಪಾಗಿ ಬೆಳೆಯುತ್ತೆ, ಸ್ಕಿನ್ ಟೆಕ್ಸ್ಚರ್ ಚೆನ್ನಾಗಾಗುತ್ತೆ, ಹೆಲ್ದಿ ಆಗಿರುತ್ತೆ ಹಾಗೂ ಬಾಡಿಯಲ್ಲಿ ಡೈಜೆಷನ್ ಪವರ್ ಕೂಡ ಚೆನ್ನಾಗಿ ಆಗುತ್ತೆ ಈ ಒಂದು ಹೆಲ್ತ್ ಡ್ರಿಂಕಿಂದ. ಓಕೆ, ಇದನ್ನ ನೀವು ಇವತ್ತೇ ಟ್ರೈ ಮಾಡಿ. ನೀವು ಡಾಕ್ಟರ್ ಹತ್ರ ಹೋಗೋದೇ ತಪ್ಪಿಡುತ್ತೆ, ಅವಾಗವಾಗ ಕಾಯಿ ತಪ್ತೀವಪ್ಪ ಅಂತ ಡಾಕ್ಟರ್ಗೆ ಹೋಗ್ತಾನೆ ಇರ್ತಾರೆ ಕೆಲವರು, ತುಂಬ ಡಾಕ್ಟರ್ ಹತ್ರ ಓಡಾಡ್ತಾನೆ ಇರ್ತಾರೆ. ಅಂತಹ ಒಂದು ಪ್ರಾಬ್ಲಮ್ ಎಲ್ಲ ನೀವು ಸಾಲ್ವ್ ಮಾಡ್ಕೊಂಡ್ಬಿಡ್ಬೋದು ಈ ಒಂದು ಹೆಲ್ತ್ ಡ್ರಿಂಕಿಂದ. ಇವತ್ತು ಇದನ್ನ ಯೂಸ್ ಮಾಡಿ. ಹಾಗೂ ಹೇಗೆ ಅನಿಸ್ತು ಈ ಒಂದು ವಿಡಿಯೋ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬಂದು ಬರೆದು ಕಳಿಸಿ. ನಿಮ್ಮ ಕಾಮೆಂಟ್ಸ್ ನನಗೆ ತುಂಬ ತುಂಬ ಮುಖ್ಯ. ಆದಷ್ಟು ಕಾಮೆಂಟ್ನ ಮಾಡಿ, ಕಾಮೆಂಟ್ಸ್ಗಳನ್ನು. ನಿಮಗೆ ಈ ಒಂದು ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಚಾನೆಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ ಅನ್ಸುತ್ತೆ. You all take care. ಮತ್ತೊಮ್ಮೆ ಭೇಟಿ ಆಗ್ತೀನಿ ಇನ್ನೊಂದು ವಿಡಿಯೋ, ಹೊಸ ಇನೋವೇಟಿವ್ ವಿಡಿಯೋದೊಂದಿಗೆ, ಹೆಲ್ಪ್ಫುಲ್ ಆಗಿರುವಂಥ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಬರ್ತೀನಿ. ಅಲ್ಲಿವರೆಗೂ you all take care, take care of yourselves, your family. ಯಾವಾಗ ನಗ್ನಗ್ತಾ ಇರಿ, ಹೆಲ್ದಿ ಆಗಿರಿ. Take care, bye.